ಆಸ್ತಿ, ಹಣ, ದುಡ್ಡು ಅಂದ್ರೇನೆ ಹಾಗೆ. ಗಂಡನೇ ದೇವರು, ಗಂಡನೇ ಪತಿದೈವ ಎಂದು ಹಿಂದಿನ ಕಾಲದಲ್ಲಿ ನಡೆದುಕೊಂಡ ಸ್ಥಿತಿ ಈಗಿಲ್ಲ. ಇತ್ತೀಚೆಗೆ ಗಂಡನ ವಿರುದ್ಧವೇ ಹೆಂಡತಿಯು ಕೋರ್ಟ್ ಮೆಟ್ಟಿಲು ಏರುತ್ತಿರುವುದು ಸಾಮಾನ್ಯವಾಗಿದೆ. ಆದರೆ ಯಾವುದೇ ಗಂಡನ ಜೊತೆ ಜಗಳವಿಲ್ಲದೆ ಇದ್ರೂ ಸಹ ಗಂಡ ಹೆಂಡತಿ ಒಂದೇ ಕುಟುಂಬದಲ್ಲಿ ಇದ್ರೆ ಅಥವಾ ಜಗಳವಾಡಿ ಬೇರೆ ಬೇರೆ ಇದ್ರೆ ಗಂಡನ ಹಣದಲ್ಲಿ ಹೆಂಡತಿಗೆ ಎಷ್ಟು ಪಾಲು ಸಿಗುತ್ತೆ ಮತ್ತು ಆಸ್ತಿಯಲ್ಲಿ ಎಷ್ಟು ಪಾಲು ಸಿಗುತ್ತೆ ಎನ್ನುವಂತಹ ಬಗ್ಗೆ ಇತ್ತೀಚೆಗೆ ಹೈಕೋರ್ಟ್ ಸ್ಪಷ್ಟಪಡಿಸಿ ಹೊಸ ತೀರ್ಪನ್ನ ಬಿಡುಗಡೆಗೊಳಿಸಿದೆ. ಹಾಗೂ ಇಷ್ಟಕ್ಕೂ ಕಾನೂನು ಹೆಂಡತಿಗೆ ಎಷ್ಟು ಹಕ್ಕನ್ನ ಕೊಟ್ಟಿದೆ ಎನ್ನುವ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ಗಂಡನ ಹಣದಲ್ಲಿ ಪತ್ನಿಗೆ ಎಷ್ಟು ಹಕ್ಕಿದೆ ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕಾನೂನು ಸಲಹೆ ನೀಡುವ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಹೆಂಡತಿಗೆ ಎಷ್ಟು ಪಾಲು ಸಿಗುತ್ತೆ ಅಂದ್ರೆ ಗಂಡ ದುಡಿದಿರುವ ಹಣದಲ್ಲಿ ಎಷ್ಟು ಸಿಗುತ್ತೆ ಹಾಗೂ ಗಂಡನ ತಂದೆ ತಾಯಿ ಗಳಿಸಿರುವ ಆಸ್ತಿಯಲ್ಲಿ ಎಷ್ಟು ಸಿಗುತ್ತೆ ಮತ್ತು ಗಂಡನ ತಂದೆ ತಾಯಿಯವರ ತಂದೆ ತಾಯಿ ಅಂದ್ರೆ ಪುರಾತನ ಆಸ್ತಿಯಲ್ಲಿ ಎಷ್ಟು ಸಿಗುತ್ತೆ ಎನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋನ ತಪ್ಪದೆ ಕೊನೆಯವರೆಗೂ ನೋಡಿ. ಭಾರತದಲ್ಲಿ ಬಹುತೇಕ ಮನೆಗಳಲ್ಲಿ ಮಹಿಳೆಯರನ್ನ ಸಾಮಾನ್ಯವಾಗಿ ಹಣಕಾಸಿನ ವಿಷಯಗಳಿಂದ ದೂರವಿಡಲಾಗುತ್ತೆ. ಪರಿಸ್ಥಿತಿ ಹೀಗಿರುವಾಗ ಅವರು ತಮ್ಮ ಹಣಕಾಸಿನ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯವಾಗೋದಿಲ್ಲ. ಅವರ ಸುತ್ತಲಿನ ಪ್ರಪಂಚವು ಅವರಿಗೆ ಈ ಬಗ್ಗೆ ಅರಿವು ಮೂಡಿಸುವುದು ಕೆಲಸವನ್ನ ಮಾಡೋದಿಲ್ಲ ಅಥವಾ ಇದನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಪಡಬೇಕೆಂಬ ಸ್ವತಃ ಅವರೇ ಭಾವಿಸೋದಿಲ್ಲ. ಆದರೆ ಕಾಲ ಬದಲಾಗಿದೆ. ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗುವುದು ಮಾತ್ರವಲ್ಲದೆ ಅವರ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳುವುದು ಸಹ ಎಂದಿನ ಕಾಲದಲ್ಲಿ ಮುಖ್ಯವಾಗಿದೆ. ಈ ದಿಸೆಯಲ್ಲಿ ಕಾನೂನು ವಿಷಯಗಳ ಕುರಿತು ತಜ್ಞರೊಂದಿಗೆ ಮಾತನಾಡಿ ಮಹಿಳೆಯರ ಬಗ್ಗೆ ಆಸ್ತಿ ಹಕ್ಕು ದೃಷ್ಟಿಯಿಂದ ಮಾತನಾಡಬೇಕಾಗಿದೆ. ಆದರೆ ನೀವು ತಿಳಿದಿರಬೇಕಾದ ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನು ಕೆಲವು ಪ್ರಮುಖ ವಿಷಯಗಳಿವೆ. ಹೆಂಡತಿಯಾಗಿ ನಿಮ್ಮ ಹಕ್ಕುಗಳು ಯಾವುವು? ಅನಾರೋಗ್ಯ, ಅಪಘಾತ ಅಥವಾ ನಿಮ್ಮ ಸಂಗಾತಿಯ ವಿಚ್ಛೇದನ ಅಥವಾ ಸಾವಿನಿಂದ ಇಡೀ ಜೀವನವೇ ಅಸ್ತವ್ಯಸ್ತಗೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಎಚ್ಚರದಿಂದಿದ್ದರೆ ತುರ್ತು ಪರಿಸ್ಥಿತಿಯನ್ನ ಉತ್ತಮವಾಗಿ ನಿಭಾಯಿಸಲು ನಿಮಗೆ ಸಾಧ್ಯವಾಗುತ್ತೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ವಕೀಲ ಮತ್ತು ರಾಷ್ಟ್ರೀಯ ಮಹಿಳಾ ಆಯೋಗದ ಮಾಜಿ ಸದಸ್ಯೆ ಡಾಕ್ಟರ್ ಚಾರು ವಲಿಖಣ್ಣ ಅವರು ಎಲ್ಲ ಮಹಿಳೆಯರು, ವಿಶೇಷವಾಗಿ ಕೆಲಸಕ್ಕೆ ಹೊರಗಡೆ ಹೋಗದೆ ಮನೆಯಲ್ಲಿಯೇ ಇರುವ ಮಹಿಳೆಯರು ತಿಳಿದುಕೊಳ್ಳುವುದು ಬಹಳನೇ ಮುಖ್ಯ ಎಂದು ಹೇಳ್ತಾರೆ. ಪತಿಯ ಹಣಕಾಸಿನ ಆಸ್ತಿಗಳು ಯಾವುವು? ನಿಮ್ಮ ಗಂಡನ ಪ್ರತಿಯೊಂದು ಹಣಕಾಸು ಹಂಚಿಕೆ, ಡಿಮ್ಯಾಟ್ನಂತಹ ಆಸ್ತಿಗಳು, ಉಳಿತಾಯ ಖಾತೆಗಳು, ಉಳಿತಾಯ ಯೋಜನೆಗಳು ಮತ್ತು ಇತರ ಹೂಡಿಕೆಗಳಲ್ಲಿ ನಿಮ್ಮ ಹೆಸರು ನಾಮಿನಿಯಾಗಿರಬಹುದು ಎಂದು ಅವರು ಹೇಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ಗಳಂತಹ ಹಣಕಾಸು ಸಂಸ್ಥೆಗಳಲ್ಲಿ ಖಾತೆಯನ್ನ ತೆರೆಯುವಾಗ ನಾಮಿನಿಯನ್ನ ಭರ್ತಿ ಮಾಡಬೇಕಾಗತ್ತೆ.
ಇದರ ಬಗ್ಗೆ ನೀವು ಜಾಗೃತರಾಗಿರಬೇಕು. ನೀವು ಪೂರ್ವ ನಿಯೋಜಿತವಾಗಿ ನಾಮಿನಿ ಹೌದೇ ಅಲ್ಲವೇ ಎಂಬುದನ್ನು ಗಮನಿಸಿ. ಆದರೆ ಇದಕ್ಕಾಗಿ ಪತಿ ತನ್ನ ಹೆಸರು ಮತ್ತು ಸಂಬಂಧವನ್ನ ನಮೂದಿಸಬೇಕು. ಆಸ್ತಿಯ ಮಾಲೀಕರು ತಮ್ಮ ಮಗ, ಮಗಳು ಅಥವಾ ಸೊಸೆ ಹೆಸರನ್ನ ನಿರ್ದಿಷ್ಟ ಆಸ್ತಿಗೆ ನಾಮಿನಿಯನ್ನಾಗಿ ತುಂಬುವ ಸಾಧ್ಯತೆ ಇದೆ. ನೀವು ಹೆಚ್ಚಿನ ಅಥವಾ ಎಲ್ಲ ಸ್ವತ್ತುಗಳಲ್ಲಿ ನಾಮಿನಿಯಾಗದಿದ್ದರೂ ಸಹ ಈ ಹಣಕಾಸಿನ ಸ್ವತ್ತುಗಳಲ್ಲಿ ನಿಮ್ಮ ಹೆಸರನ್ನು ನಾಮಿನಿಯಾಗಿ ಹೊಂದಿದ್ರೆ ಸಾಕಾಗೋದಿಲ್ಲ. ಈ ಸ್ವತ್ತಿನ ಮಾಲೀಕರು ದುರದೃಷ್ಟವಶಾತ್ ಮರಣ ಹೊಂದಿದ್ರೆ, ನಂತರ ಕೇವಲ ನಾಮಿನಿಯಾಗಿದ್ರೆ, ಈ ಆಸ್ತಿಯ ಮೌಲ್ಯವು ರೂಪಾಯಿ 2 ಲಕ್ಷಕ್ಕಿಂತ ಹೆಚ್ಚಿದ್ದರೆ ನಿಮ್ಮ ಡಿಫಾಲ್ಟ್ ಆಗಿ ಅರ್ಹರು ಎಂದು ಪರಿಗಣಿಸಲಾಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾಮಿನಿಯನ್ನ ಭರ್ತಿ ಮಾಡಿದ್ರೆ ಈ ಮೊತ್ತವನ್ನ ಹೆಂಡತಿಯ ಹೆಸರಿಗೆ ವರ್ಗಾಯಿಸಲಾಗುವುದಿಲ್ಲ. ಸುಪ್ರೀಂ ಕೋರ್ಟಿನ ಪ್ರಕಾರ ಇಬ್ಬರು ಸಾಕ್ಷಿಗಳ ಸಮ್ಮುಖದಲ್ಲಿ ಸಹಿ ಮಾಡಿದ ಉಯಿಲು ಸ್ವೀಕಾರಾರ್ಹ. ಅಲ್ಲದೆ ಮಾಲೀಕರ ನೋಂದಾಯಿತ ಉಯಿಲಿನಲ್ಲಿ ನಿಮ್ಮ ಹೆಸರನ್ನ ಹೊಂದಿರುವುದು ಅವಶ್ಯಕ. ಇಂದಿನಿಂದ ನಿಮ್ಮ ಹೆಸರಿನಲ್ಲಿರುವ ಆಸ್ತಿಯನ್ನ ವರ್ಗಾಯಿಸಲು ಯಾವುದೇ ಸಮಸ್ಯೆ ಇಲ್ಲ. ವಿಲ್ಲನ್ನ ನೋಂದಾಯಿಸಲು ಗರಿಷ್ಠ ಒತ್ತು ನೀಡುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಾಮಿನಿಯನ್ನ ಏಕೆ ಬರೆಯಲಾಗಿದೆ ಮತ್ತು ಅವರ ಅನುಕೂಲಗಳು ಮತ್ತು ಅನಾನುಕೂಲಗಳೇನು ಎಂಬ ಪ್ರಶ್ನೆ ಉದ್ಭವಿಸುತ್ತೆ. ಆದ್ರಿಂದ ನಾಮಿನಿಯಾಗಿರುವುದು ಕಾನೂನುಬದ್ಧ ಉತ್ತರಾಧಿಕಾರಿ ಎಂದು ಅರ್ಥವಲ್ಲ ಎಂದು ಡಾಕ್ಟರ್ ಚಾರು ಹೇಳ್ತಾರೆ. ಯಾರೊಬ್ಬರ ಹೆಸರನ್ನ ನಾಮಿನಿ ಎಂದು ಬರೆಯಲಾಗದಿದ್ದರೂ ಅವರನ್ನ ಕೇವಲ ಟ್ರಸ್ಟಿ ಎಂದು ಪರಿಗಣಿಸಲಾಗುತ್ತೆ. ಉತ್ತರಾಧಿಕಾರ ಕಾಯಿದೆಯ ಪ್ರಕಾರ ನಾಮಿನಿ ಎಸ್ಟೇಟ್ ಅಥವಾ ಆಸ್ತಿಗೆ ಕಾನೂನುಬದ್ಧ ಉತ್ತರಾಧಿಕಾರಿಯನ್ನ ಸ್ಥಾಪಿಸುವವರಿಗೆ ತಾತ್ಕಾಲಿಕ ಅವಧಿಗೆ ಮಾತ್ರ ಟ್ರಸ್ಟಿ ಅಥವಾ ಪಾಲಕನಾಗಿರ್ತಾನೆ. ಹೀಗಾಗಿ ಹೆಂಡತಿಯರು ಮೊದಲನೆಯದಾಗಿ ತಮ್ಮ ಗಂಡನ ಹಣಕಾಸಿನ ಆಸ್ತಿಗಳ ಬಗ್ಗೆ ತಿಳಿದಿರುವುದು ಮುಖ್ಯ. ಅಲ್ಲದೆ ನೋಂದಾಯಿತ ಉಯಿಲಿನಲ್ಲಿ ಸ್ಪಷ್ಟವಾಗಿ ನಮೂದಿಸಲಾದ ಉತ್ತರಾಧಿಕಾರವನ್ನ ಪತಿ ಪಡೆಯಬೇಕು. ನನ್ನ ಎಲ್ಲ ನಾಮಿನಿ ನಿರ್ದೇಶಿತರನ್ನ ಕಾನೂನುಬದ್ಧ ಉತ್ತರಾಧಿಕಾರಿಗಳು ಎಂದು ಪರಿಗಣಿಸಬೇಕು ಎಂದು ಪತಿ ಬರೆಯಬಹುದು. ಇದು ಸಂಭವಿಸದಿದ್ದರೆ ಕಾನೂನುಬದ್ಧವಾಗಿ ಪತ್ನಿ ನ್ಯಾಯಾಲಯದಲ್ಲಿ ಉತ್ತರಾಧಿಕಾರ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಮತ್ತು ಸುದೀರ್ಘ ಪ್ರಕ್ರಿಯೆ ನಂತರ ಮತ್ತು ಎನ್ಒಸಿ ಇತ್ಯಾದಿ ವಿವಿಧ ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಬೇಕು. ನ್ಯಾಯಾಲಯವು ಕ್ಲಿಯರೆನ್ಸ್ ನೀಡಿದಾಗ ಮಾತ್ರ ನೀವು ಈ ಸ್ವತ್ತುಗಳಿಗೆ ಅರ್ಹರಾಗಿರ್ತೀರಿ. ಹೀಗಾಗಿ ಪ್ರತಿಯೊಬ್ಬ ಮಹಿಳೆಯರು ತನ್ನ ಹಕ್ಕು ಮತ್ತು ಗಂಡನ ಹಣಕಾಸಿನ ವಿವರಗಳ ಬಗ್ಗೆ ತಿಳಿದಿರುವುದು ತುಂಬಾನೇ ಮುಖ್ಯ.